ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೂರರಲ್ಲಿ ಗೆದ್ದಿದೆ, ಬಿಜೆಪಿ ಒಂದರಲ್ಲಿ ಗೆದ್ದಿದೆ. ಜೆಡಿಎಸ್ನ ಏಕೈಕ ಅಭ್ಯರ್ಥಿ, ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಏಕೈಕ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಸೋತಿದ್ದಾರೆ. ದೆಹಲಿ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅಜಯ್ ಮಕೇನ್, ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಮತ್ತು ಜಿ ಸಿ ಚಂದ್ರಶೇಖರ್ ಅವರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ನಾರಾಯಣ ಭಾಂಡಗೆ ಬಿಜೆಪಿಯಿಂದ ಗೆದ್ದಿದ್ದಾರೆ, ಕುಪೇಂದ್ರ ರೆಡ್ಡಿ ಅವರು ಸೋತಿದ್ದಾರೆ. ಅಜಯ್ ಮಕೇನ್ ಒಟ್ಟು ನಲವತ್ತ ಏಳು ಮತಗಳನ್ನು ಪಡೆದ್ರೆ, ಸೈಯದ್ ನಾಸಿರ್ ಹುಸೇನ್ ಅವರು ನಲವತ್ತ ಆರು ಶಾಸಕರ ಮತಗಳನ್ನು ಪಡೆದರು. ಜಿ ಸಿ ಚಂದ್ರಶೇಖರ್ ನಲವತ್ತ ಐದು ಶಾಸಕರ ಮತಗಳನ್ನು ಪಡೆದರು. ನಾರಾಯಣ ಭಾಂಡಗೆ ಬಿಜೆಪಿಯ ನಲವತ್ತ ಎಂಟು ಶಾಸಕರ ಮತಗಳನ್ನು ಪಡೆದರು. ಕುಪೇಂದ್ರ ರೆಡ್ಡಿ ಅವರು ಮೂವತ್ತ ಐದು ಶಾಸಕರ ಮತಗಳನ್ನು ಪಡೆದರು. ಸೊ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ರಣತಂತ್ರ ಏನಿತ್ತು, ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವುದರ ಮುಖಾಂತರ ಆಪರೇಷನ್ ಕಮಲ ಅಥವಾ ಆಪರೇಷನ್ ಜೆಡಿಎಸ್ನ ಮುಖಾಂತರ ಕಾಂಗ್ರೆಸ್ನ ಓರ್ವ ಅಭ್ಯರ್ಥಿಯನ್ನು ಸೋಲಿಸಬಹುದು ಎನ್ನುವಂತಹ ಲೆಕ್ಕಾಚಾರ ಏನಿತ್ತು ಅದು ತಲೆಕೆಳಗಾಗಿದೆ. ಈ ಮುಖಾಂತರ ಕೇವಲ ಒಂದು ವಾರದ ಅವಧಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಆದಂತಹ ಎರಡನೆಯ ಅತಿ ದೊಡ್ಡ ಮುಖಭಂಗ ಇದು. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಬೆಂಗಳೂರು ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎ ಪಿ ರಂಗನಾಥ್ ಅವರು ಕಂಟೆಸ್ಟ್ ಮಾಡಿದ್ರು. ಆದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಪುಟ್ಟಣ್ಣ ಅವರ ಎದುರು ಎ ಪಿ ರಂಗನಾಥ್ ಅವರು ಸೋಲನ್ನು ಅನುಭವಿಸಿದ್ರು. ಅದಾದ ಒಂದು ವಾರದಲ್ಲೇ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಸೋತಿದ್ದಾರೆ. ಈ ಸೋಲನ್ನ ಕುಮಾರಸ್ವಾಮಿ ಅವರು ಮನಸ್ಸು ಮಾಡಿದ್ರೆ ತಪ್ಪಿಸಬಹುದಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಜೆಡಿಎಸ್ನ ಅಭ್ಯರ್ಥಿಗೆ ಮತಗಳೇ ಇರಲಿಲ್ಲ. ಜೆಡಿಎಸ್ನ ಬಳಿ ಇದ್ದಿದ್ದು ಕೇವಲ ಹತ್ತೊಂಬತ್ತು ಶಾಸಕರ ಬೆಂಬಲ ಅಷ್ಟೇ. ಬಿಜೆಪಿಯ ಹೆಚ್ಚುವರಿ ಇಪ್ಪತ್ತ ಒಂದು ಮತಗಳನ್ನ ಜೆಡಿಎಸ್ನ ಅಭ್ಯರ್ಥಿ ನಿರೀಕ್ಷೆಯಲ್ಲಿದ್ರು. ಆದ್ರೆ ಆ ಲೆಕ್ಕಾಚಾರ ನಡೆದಿಲ್ಲ. ಜೆಡಿಎಸ್ನ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿಗೆ ನಲವತ್ತು ಮತಗಳು ಬರಬೇಕಿತ್ತು, ಆದ್ರೆ ಮೂವತ್ತ ಐದು ಮತಗಳು ಮಾತ್ರ ಬಂದಿವೆ. ಕಾರಣ ಏನು ಅಂತ ಹೇಳಿದ್ರೆ, S T Somashekar cross voting ಅನ್ನ ಮಾಡಿದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಮತದಾನದಿಂದ ಗೈರಾಗಿದ್ದಾರೆ. ಸೊ ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ಈ ಫಲಿತಾಂಶದಿಂದ ದೊಡ್ಡ ಮಟ್ಟದ ಪಲ್ಲಾಟ ಏನಾಗಲ್ಲ, ಆದ್ರೆ ಗ್ರೌಂಡ್ ಅಲ್ಲಿ ನೆರೇಟಿವ್ ಸೆಟ್ ಮಾಡ್ಲಿಕ್ಕೆ ಜನಸಾಮಾನ್ಯರಿಗೆ ಒಂದು ಸಂದೇಶ ರವಾನೆ ಆಗುತ್ತೆ. ಕೇವಲ ಒಂದು ವಾರದಲ್ಲಿ ಪರೋಕ್ಷ ಚುನಾವಣೆ, ಇಂಡೈರೆಕ್ಟ್ ಎಲೆಕ್ಷನ್ಸ್ ಏನಿದೆ, ಆ ಎಲೆಕ್ಷನ್ಸ್ ನಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿಕೂಟ ಒಂದೇ ಒಂದು ಸ್ಥಾನವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ.